ಜಗಳೂರು ಪಟ್ಟಣದಲ್ಲಿ ಹೆಚ್ಚುತ್ತಿರುವ ವಾಹನ ದಟ್ಟಣೆ, ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣ ಅನಿವಾರ್ಯ. ಜಗಳೂರು ಪಟ್ಟಣವನ್ನು ಸುಂದರ ಪಟ್ಟಣವನ್ನಾಗಿ ನಿರ್ಮಿಸುವ ಗುರಿ ಹೊಂದಲಾಗಿದೆ ಎಂಬುದು ಪಟ್ಟಣದ ಜನರ ಬಹುದಿನಗಳ ಬೇಡಿಕೆಯಾಗಿದೆ. ರಸ್ತೆಯ ಅಗಲೀಕರಣ ಮಾಡಬೇಕು ಎಂಬುದು ಹಲವಾರು ಸಂಘಟನೆಗಳ ಒತ್ತಾಯವಾಗಿತ್ತು. ಮುಖ್ಯ ರಸ್ತೆ ಅಗಲೀಕರಣ ಮುಂಚಿತವಾಗಿಯೇ ಆಗಬೇಕಿತ್ತು, ತಡವಾಗಿ ಆರಂಭವಾಗಿದೆ. ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ಬಿ ದೇವೇಂದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಹಿರಿಯ ಅಧಿಕಾರಿಗಳ ಸಭೆ ನಡೆಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಜಿಎಂ ಗಂಗಾಧರ್ ಸ್ವಾಮಿ, ಈಗಾಗಲೇ ಕಳೆದ ಶುಕ್ರವಾರದಿಂದ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಮಾರ್ಕಿಂಗ್ ಮಾಡಿದ್ದಾರೆ. ನ್ಯಾಷನಲ್ ರೋಡ್ ಕಾಂಗ್ರೆಸ್ ಅನುಸಾರ ಭಾರತದ ರಸ್ತೆಗಳ ಗುಣಮಟ್ಟಕ್ಕೆ ಅಪೆಕ್ಸ್ ಬಾಡಿ ಇದೆ. ಅದರ ಪ್ರಕಾರ ಯಾವುದೇ ರಾಜ್ಯ ಹೆದ್ದಾರಿ ಬೌಂಡರಿಯಿಂದ 6 ಮೀಟರ್ ಅಗಲವಿರಬೇಕು ಎಂಬುದು ಕಡ್ಡಾಯ ನಿಯಮವಿದೆ. ಮಾಸ್ಟರ್ ಪ್ಲಾನ್ ಅಂತೆ ರಸ್ತೆಗಳ ಪ್ರಕಾರ ಇಂತಿಷ್ಟು ರಸ್ತೆ, ಅದರ ಎತ್ತರ, ವಿನ್ಯಾಸಗಳನ್ನು ಮಾಡಲಾಗಿದೆ. ಅದರಂತೆ ಈ ಮಹಾ ಯೋಜನೆಯಡಿ 2008ರಲ್ಲಿ ಈ ರಸ್ತೆ ನೋಟಿಫಿಕೇಶನ್ ಆಗಿದ್ದು, ರಸ್ತೆಯ ಮಧ್ಯದಿಂದ ಎರಡು ಬದಿಯಲ್ಲಿ 21 ಮೀಟರ್ ವಿಸ್ತರಣೆ ಮಾಡಲು ಈಗಾಗಲೇ ಅಳತೆ ಮಾಡಲಾಗಿದ್ದು, ಅದರಂತೆ ವಿಸ್ತರಣೆ ಮಾಡಿಯೇ ಇರುತ್ತೇವೆ ಎಂದು ಸ್ಪಷ್ಟಪಡಿಸಿದರು. ಪಟ್ಟಣದಲ್ಲಿ ಇತ್ತೀಚೆಗೆ ಅಪಘಾತವಾಗಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟು ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗುವಂತ ಆಗಬಾರದ ಘಟನೆಯೊಂದು ನಡೆಯಿತು. ಎರಡು ಅಮಾಯಕ ಜೀವಗಳು ಬಲಿಯಾದವು. ಹೀಗಾಗಿ ರಸ್ತೆ ವಿಸ್ತರಣೆ ಆಗಲೇಬೇಕು ಎಂಬ ದೃಢ ನಿಶ್ಚಯದೊಂದಿಗೆ ಸಭೆ ಮಾಡಿದ್ದೇವೆ ಎಂದು ಪ್ರತಿಪಾದಿಸಿದರು. ರಸ್ತೆಯ ಪಕ್ಕದಲ್ಲೇ ಇರುವ ಬೆಸ್ಕಾಂ ಇಲಾಖೆಯ 50ರಿಂದ 70 ವಿದ್ಯುತ್ ಪೋಲ್ಗಳ ಸ್ಥಳಾಂತರವಾಗಬೇಕು. ಟೆಲಿಫೋನ್ ಮತ್ತು ಕುಡಿಯುವ ನೀರಿನ ಪೈಪ್ಗಳಿಗೆ ಧಕ್ಕೆಯಾಗದಂತೆ ನೋಡಿಕೊಳ್ಳುವ ಉದ್ದೇಶದಿಂದ ಆಯಾ ಇಲಾಖೆಯ ಅಧಿಕಾರಿಗಳ ಜೊತೆ ಸುದೀರ್ಘವಾಗಿ ಚರ್ಚಿಸಿದ್ದೇವೆ. ಕೆಲವರು ರಸ್ತೆಯಲ್ಲಿ ಅನಧಿಕೃತ ಕಟ್ಟಡಗಳನ್ನು ಕಟ್ಟಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಅವುಗಳನ್ನು ನಿಯಮ ಅನುಸಾರ ಖಾತರಿಪಡಿಸಿಕೊಂಡು ತೆರವುಗೊಳಿಸಲು ಸಭೆಯಲ್ಲಿ ತೀರ್ಮಾನಿಸಿದ್ದೇವೆ ಎಂದರು.
ಸಭೆಯನ್ನು ಮಾಡಿದ್ದೇವೆ. ಈಗಾಗಲೇ ಪ್ರಾಥಮಿಕ ಸಭೆಯನ್ನು ನಾವು ದಾವಣಗೆರೆಯಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೆವು. ಅದರ ಸೂಚನೆಯಂತೆ ನಾವಿವತ್ತು ಶುಕ್ರವಾರ ಮತ್ತು ಶನಿವಾರ ನಮ್ಮ PWD ಇಲಾಖೆಯಿಂದ ಮಾರ್ಕಿಂಗನ್ನು ನಾವು ಮಾಡಿದ್ದೀವಿ, ರಸ್ತೆಯ ಮಾರ್ಕಿಂಗನ್ನು ಮಾಡಿದ್ದೀವಿ. ನಮ್ಮದು ನ್ಯಾಷನಲ್ ರೋಡ್ ಕಾಂಗ್ರೆಸ್ ಅಂತ ಹೇಳಿ ಇಡೀ ಭಾರತದ ರಸ್ತೆಯ ಗುಣಮಟ್ಟ, ರಸ್ತೆಯ ಅಗಲ ಇತ್ಯಾದಿ ಇತ್ಯಾದಿಯನ್ನು ನೋಡೋದಕ್ಕೆ ಒಂದು ಅಪೆಕ್ಸ್ ಬಾಡಿ ಅಂತ ಇರುತ್ತೆ. ಅದರ ಪ್ರಕಾರ ಯಾವುದೇ ರಾಜ್ಯ ಹೆದ್ದಾರಿ ರೆಕಾರ್ಡೆಡ್ ರೋಡ್ ಬೌಂಡ್ರಿಯಿಂದ, ಅಂದರೆ ರಸ್ತೆ ಬೌಂಡ್ರಿಯಿಂದ 6 ಮೀಟರ್ ಅಗಲ ಇರಬೇಕು, ರಸ್ತೆ ಮಧ್ಯಭಾಗದಿಂದ 21 ಮೀಟ್ರು ಇರಬೇಕು ಅಂತಕ್ಕಂಥದ್ದು ಕಡ್ಡಾಯ ಆಗಿದೆ. ಅದರಂತೆ ಮಾಸ್ಟರ್ ಪ್ಲಾನ್ ಅಂತ ಮಾಡ್ತೀವಿ, ಮಹಾಯೋಜನೆ ಅಂತ ಮಾಡ್ತಾರೆ ಪ್ರತಿ ಸ್ಥಳೀಯ ಪ್ರಾಧಿಕಾರಗಳಿಗೆ ಮಾಸ್ಟರ್ ಪ್ಲಾನ್ ಅಂತ ಮಾಡ್ತಾರೆ. ಆ ಮಾಸ್ಟರ್ ಪ್ಲಾನ್ ರಸ್ತೆಯ ಮಾಸ್ಟರ್ ಪ್ಲಾನ್ ಅಂತೆ ರಸ್ತೆಯನ್ನು ಕೂಡ ಇಷ್ಟೇ ಅಗಲ ಇರಬೇಕು, ಇಷ್ಟೇ ಇದಿರಬೇಕು, ಮತ್ತೆ ಕಟ್ಟಡಗಳನ್ನು ಯಾವ ರೀತಿ ಕಟ್ಟಬೇಕು, ಕಟ್ಟಡಗಳ ಎತ್ತರ ಎಷ್ಟಿರಬೇಕು ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ZR ಅಂತ ಕರೀತಾರೆ. ಅದ್ರೊಳಗಡೆ ZR ಅಂದ್ರೆ ಈ ವಲಯಗಳು ಅಂತ ಕರೀತಾರೆ. ಒಂದು ನಗರ ಬೆಳವಣಿಗೆ ಆಗಬೇಕು, ಒಂದು ಪಟ್ಟಣ ಬದಲಾವಣೆ ಆಗಬೇಕು ಅಂತಂದ್ರೆ, ಬೆಳವಣಿಗೆ ಆಗಬೇಕು ಅಂದ್ರೆ ಯಾವ್ಯಾವುದು ಎಲ್ಲೆಲ್ಲಿ ಇರಬೇಕು ಅಂತಕ್ಕಂಥದ್ದು ಅದ್ರೊಳಗೆ ಸೂಚಿಸ್ತಾರೆ. ಒಂದು ಮಹಾಯೋಜನೆ ಅದು. ಅಂದ್ರೆ ಗ್ರೀನ್ ಬೆಲ್ಟ್ ಎಲ್ಲಿ ಬರಬೇಕು, ಪಾರ್ಕ್ ಎಲ್ಲಿ ಬರಬೇಕು, ಶಾಲಾ ಕಾಲೇಜುಗಳ ವಲಯ ಎಲ್ಲಿ ಬರಬೇಕು, ಭೂ ಉಪಯೋಗದ ಬಗ್ಗೆ ಎಲ್ಲ ನಿರ್ಧಾರ ಆಗಿರುತ್ತೆ. ಅದರಂತೆ ಈ ಮಹಾಯೋಜನೆಯಲ್ಲಿ ಕೂಡ ಈ ರಸ್ತೆಯನ್ನ 21 ಮೀಟರ್ ಮಧ್ಯಭಾಗದಿಂದ 2008ರಲ್ಲೇ ನೋಟಿಫಿಕೇಶನ್ ಆಗಿದೆ. ಯಾವುದೇ ಮಹಾಯೋಜನೆಯನ್ನ ಮಾಡಬೇಕಾದ್ರೆ ಅದಕ್ಕೆ ಕಾನೂನಿನ ಮಾನ್ಯತೆ ಇರುತ್ತೆ. ಅದು ಮಾಡೋಕ್ಕಿಂತ ಮೊದಲು ಆಕ್ಷೇಪಣೆಗಳನ್ನು ಕರೆದು ನಾವು ಮಾಡಿರ್ತೇವೆ. ಹಾಗಾಗಿ ಈ ಆಕ್ಷೇಪಣೆಗಳನ್ನು ಕರೆದು ಮಾಡಾದ್ಮೇಲೆ ಅದು ಫೈನಾಲಿಟಿ ರೀಚ್ ಆಗಿರುತ್ತೆ, ಅದು ಅಂತಿಮ ಅಂತ ರೀಚ್ ಆಗಿದೆ. ಇವತ್ತು ನಾವು ಈ ಸಭೆಯನ್ನು ಮಾಡಿದ್ದು ರಸ್ತೆ ವಿಸ್ತರಣೆ ಆಗಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿದ್ದೇವೆ. ಅನೇಕ ಸಂಘಟನೆಗಳು ಇಲ್ಲಿ ಧರಣಿಯನ್ನು ಕೂಡ ಮಾಡಿದ್ದನ್ನು ನಾನು ಪತ್ರಿಕೆಗಳಲ್ಲಿ ಗಮನಿಸಿದ್ದೀನಿ. ಶಾಸಕರು, ಸನ್ಮಾನ್ಯ ಶಾಸಕರು ಕೂಡ ನನ್ನ ಗಮನಕ್ಕೆ ತಂದಿದ್ರು. ಇದಲ್ಲದೆ ನಾನು ಜಿಲ್ಲಾಧಿಕಾರಿಗಳಾಗಿ ಬಂದಾದ್ಮೇಲೆ ಒಂದು ಆಗಬಾರದಂತ ಒಂದು ಘಟನೆ ಆಯಿತು. ಅದು ಕಾನೂನು ಸುವ್ಯವಸ್ಥೆಗೂ ಕೂಡ ಧಕ್ಕೆ ಆಗ್ತಕ್ಕಂಥ ಮಟ್ಟಕ್ಕೆ ಹೋಗಿತ್ತು. ಅದು ನಮ್ಮ ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಇದ್ದಿದ್ದರಿಂದ ಅದು ಅಲ್ಲಿಗೆ ನಿಂತು, ಅಂದರೆ ಎರಡು ಅಮಾಯಕ ಜೀವಗಳು ಸೊ ಅದು ಆಕ್ಸಿಡೆಂಟ್ ಇಂದ. ಈ ಹಿನ್ನೆಲೆಯಲ್ಲಿ ನಾವು ಈ ಒಂದು ರಸ್ತೆ ವಿಸ್ತರಣೆಯನ್ನ ಮಾಡಲೇಬೇಕು, ಆಗಲೇಬೇಕು ಅಂತಕ್ಕಂತಹ ದೃಢ ನಿಶ್ಚಯದೊಂದಿಗೆ ಇವತ್ತು ಈ ಸಭೆಯನ್ನು ನಾವು ಮಾಡಿದ್ದೇವೆ. ಮತ್ತೆ ಇಲ್ಲಿ ಯಾವ್ಯಾವುದು ಏನೇನು ಶಿಫ್ಟ್ ಮಾಡಬೇಕು ಅನ್ನೋದು ಕೂಡ ಇವತ್ತು ಬೆಸ್ಕಾಮಿಂದ ಕರೆದಿದ್ದೇವೆ, ವಾಟರ್ ಸಪ್ಲೈಯಿಂದ ಶಿಫ್ಟ್ ಮಾಡಿದ್ದೇವೆ, ಟೆಲಿಫೋನ್ ಅವ್ರು ಕರೆದಿದ್ದೀವಿ. ಸುಮಾರು 15, 20, 41 ಕಂಬಗಳನ್ನು ನಾವು ಶಿಫ್ಟ್ ಮಾಡಬೇಕಾಗ್ತದೆ. ಎಷ್ಟಮ್ಮ?
50 to 70 ಕಂಬಗಳನ್ನ ನಾವು ಮಾಡಬೇಕಾಗತ್ತೆ. Power line,
TC set to 7, sir.
Transformer ಕೂಡ 7 ಟ್ರಾನ್ಸ್ಫಾರ್ಮರು ಮತ್ತು ಟೆಲಿಫೋನು ಮತ್ತು ವಾಟರ್ ಸಪ್ಲೈ. ಯಾಕೆಂದ್ರೆ ವಾಟರ್ ಸಪ್ಲೈ ಕೂಡ ನಮ್ದು ಅಲ್ಲೇ ಹೋಗಿದೆ. ಆ ಮಾಹಿತಿಯನ್ನು ನಾವೆಲ್ಲ ಮಾಡಿ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಇದಲ್ಲದೆ ಇಲ್ಲಿ ಹಿರಿಯರು ಮತ್ತು ಅನುಭವಸ್ಥರು ಮತ್ತು ಶಾಸಕರು ಕೂಡ ಹಿರಿಯರು ಈ ಸಭೆಯಲ್ಲಿ. ಅವರ ಅನುಭವದಲ್ಲಿದ್ದಾಗ ಹಿಂದೆ ಇಲ್ಲೆಲ್ಲ ರಸ್ತೆ ಇತ್ತು. ಇದು ಇದ್ದಿದ್ದಕ್ಕಿಂತ ಮೊದಲು ಹುಣಸೆ ಮರಗಳಿದ್ವು, ಮರಗಳಿದ್ವು ಇತ್ಯಾದಿ ಇತ್ಯಾದಿ. ಈ ಕೆಲವರೆಲ್ಲ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ನಮ್ಮ ಮುಂದೆ ಬಂದಿದ್ದಾರೆ. ಕಟ್ಟಡಗಳೆಲ್ಲ ಕಟ್ಟಿರೋದು ಕೂಡ ಅನಧಿಕೃತವಾಗಿ ಕಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇವತ್ತು ನಮಗೆ ಬಂದಿದೆ. ಅದನ್ನು ಒಂದೊಂದೇ ನಾವು ನೋಡಿ ವಿಚಾರ ಮಾಡಿ ನಾವು ಅತಿ ಶೀಘ್ರದಲ್ಲೇ ನಿಯಮಾನುಸಾರ ದೃಢ ನಿಶ್ಚಯದೊಂದಿಗೆ ರಸ್ತೆ ಅಗಲೀಕರಣವನ್ನು ನಾವು ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಮಾಡಿದ್ದೇವೆ. ಹಾಗಾಗಿ ಇವತ್ತಿನ ಈ ಸಭೆ.